Good morning, D X N. My name is Anand Masali, Bagalkot, Karnataka State. My mobile number is nine two four two four nine four seven seven zero. ಇತ್ತೀಚೆಗೆ ಮೈಸೂರಲ್ಲಿ ನಮ್ಮ ಡಿ ಎಕ್ಸ್ ಎನ್ ಕಂಪನಿಯ ವತಿಯಿಂದ ದಕ್ಷಿಣ ಭಾರತದ ಒಂದು ಕ್ಯಾಂಪಸ್ ಮೀಟಿಂಗ್ ಆಯ್ತು, ಅಂದ್ರೆ ಕ್ಯಾಂಪಸ್ ಸೆಮಿನಾರ್ ಆಯ್ತು ದೊಡ್ಡ ಪ್ರಮಾಣದಲ್ಲಿ. ಆ ಒಂದು ಸೆಮಿನಾರ್ಗೆ ಚೀಫ್ ಗೆಸ್ಟ್ ಆಗಿ ಉಜಬೇಕಿಸ್ಥಾನದ ಶ್ರೀಮತಿ ನೋದಿರಾ ಅನ್ನುವವರನ್ನ ಕರೆಸಲಾಗಿತ್ತು. ನೋದಿರಾ ಅವರು ಅತ್ಯಂತ ಕಡಿಮೆ ಅವಧಿಯಲ್ಲಿ ನಮ್ಮ ಡಿ ಎಕ್ಸ್ ಎನ್ ಕಂಪನಿಯಲ್ಲಿ ಕ್ರೌನ್ ಅಂಬಾಸಿಡರ್ ಆಗಿದ್ದಾರೆ. ಅವರು ಮೈಸೂರಿಗೆ ಬಂದಾಗ ಎಷ್ಟೊಂದು ಸರಳವಾಗಿ ಹ ಸಹಜವಾಗಿ ಇದ್ರಪ್ಪ ಅಂತಂದ್ರ ಆಶ್ಚರ್ಯ ಆಗತ್ತೆ. ಎರಡು ಕೋಟಿ ರೂಪಾಯಿ ಪ್ರತಿ ತಿಂಗಳ ನಮ್ಮ ಡಿ ಎಕ್ಸ್ ಎನ್ ಕಂಪನಿಯ ವತಿಯಿಂದ ಬೋನಸ್ ತಗೊಳ್ಳೋದು ಅಂತಂದ್ರೆ ಸಾಮಾನ್ಯದ ಕೆಲಸ ಅಲ್ಲ. ಕ್ರೌನ್ ಅಂಬಾಸಿಡರ್ ಆಗ್ಬೋದು, ಆದ್ರೆ ಎರಡು ಕೋಟಿ ರೂಪಾಯಿ ಸಂಭಾವನೆ ತಗೊಳ್ಳೋದೈತಲ್ಲ ಅಥವಾ ಬೋನಸ್ ತಗೊಳ್ಳೋದೈತಲ್ಲ, ಅದು ಬಹಳ ಕಷ್ಟದ ಕೆಲಸ. ಅಂದ್ರೆ ಅವ್ರು ಯಾವ ಲೆವೆಲ್ ಒಳಗೆ ಕೆಲಸ ಮಾಡ್ತಾ ಇರ್ಬೋದು, ಎಷ್ಟೊಂದು ಅವ್ರದ್ದು ಸ್ನೇಹ ಬಳಗ ಇರ್ಬೋದು, ಹಾ ಫ್ರೆಂಡ್ ಸರ್ಕಲ್. ಅವರು ಡಿಎಕ್ಷನ್ದೊಳಗ ಎಷ್ಟು ಕೆಲಸ ಮಾಡ್ಯಾರಪ್ಪ ಅಂತಂದ್ರ ಅದನ್ನ ನಾವು ವರ್ಣಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ಮತ್ತ ಆಶ್ಚರ್ಯ ಅಂತಂದ್ರ ಅವ್ರಿಗೆ ಇಂಗ್ಲಿಷ್ ಬರುವುದಿಲ್ಲ, ಅವರಿಗೆ ಇಂಗ್ಲಿಷ್ ಭಾಷೆ ಬರುವುದಿಲ್ಲ, ಬರುದಿಲ್ವೋ ಅಥವಾ ಅವ್ರು ಕಲೀಲಿಕ್ಕೆ ಪ್ರಯತ್ನ ಮಾಡಿಲ್ವೋ ಆ ಮತ್ ಬೇರೆ. ಬಟ್ ಅವರು ಅವರ ದೇಶದ ಭಾಷೆಯನ್ನೇ ಮಾತಾಡ್ತಾರ. ಅದು ಉರ್ದು ಕೂಡ ಅಲ್ಲ ಅನ್ಸುತ್ ನನಗೆ. ಅವ್ರ ಭಾಷೆ ನನಗೆ ಸರಿಯಾಗಿ ಏನು ತಿಳಿತಾ ಇರ್ಲಿಲ್ಲ. ಉರ್ದು ನನಗೆ ಅಲ್ಪ ಸ್ವಲ್ಪ ತಿಳಿತದ, ಹಿಂದಿ ತಿಳಿತದ, ಆದ್ರ ಈ ಇವ್ರ ಭಾಷೆ ಏನೇನು ತಿಳಿತಿರ್ಲಿಲ್ಲ. ಅವ್ರ ಜೊತೆ ಕೆಲಸ ಮಾಡುವವರು ಒಂದು ನಾಲ್ಕಾರು ಜನ ಬಂದಿದ್ರು. ಅದ್ರಾಗ ಒಬ್ರು ಇವರು ಮಾತನಾಡುವುದನ್ನ ಇಂಗ್ಲಿಷ್ನಲ್ಲಿ ಭಾಷಾಂತರ ಮಾಡ್ತಾ ಇದ್ರು.
ವಿಚಾರ ಮಾಡ್ರಿ ನೀವು. ನಾವು ಪ್ರತಿ ತಿಂಗಳ ಒಂದು ಇಪ್ಪತ್ತೈದು ಸಾವಿರ ಮೂವತ್ ಸಾವಿರ ತಗೋಬೇಕಾದ್ರ ಇಲ್ಲೇ ಅಷ್ಟೊಂದು ಪೇಚಾಡ್ತೀವಿ ನಾವು. ಆದ್ರೆ ಅವರು ಎರಡು ಕೋಟಿ ರೂಪಾಯಿ ತಗೋಬೇಕಾದ್ರೆ ಯಾವ ರೀತಿ ತಮ್ಮ ಒಂದು ಈ ಡಿಎಕ್ಷನ್ ಜಾಲವನ್ನು ಬೆಳೆಸಿರಬಹುದು. ಅವರು ಸುಮಾರು ಅವತ್ತ ಒಂದರಿಂದ ಒಂದೂವರೆ ಗಂಟೆ ಮಾತಾಡಿದ್ರು, ತಮ್ಮ ಭಾಷೆಯಲ್ಲೇ ಮಾತಾಡಿದ್ರು. ಅದನ್ನ ಅವರು ಜೊತೆ ಬಂದವರು ಇಂಗ್ಲಿಷ್ನಲ್ಲಿ ಭಾಷಾಂತರ ಮಾಡಿದ್ರು. ನಿಜವಾಗ್ಲೂ ನಮಗ ಅವರು ಒಬ್ಬ ಆದರ್ಶ ವ್ಯಕ್ತಿಯಾಗಿ ಕಾಣಿಸಿದ್ರು. ಎಷ್ಟೊಂದು ನಯ ವಿನಯ ಅವರಲ್ಲಿ. ಆ ನಾವೆಲ್ಲ ನೋಡಿ ಕಲಿಬೇಕು ಏನ್ರಿ. ನೋದಿರ ಅವರು ಉಜ್ಬೇಕಿಸ್ತಾನದೊಳಗ ಪ್ರತಿ ತಿಂಗಳು ಬೇರೆ ಬೇರೆ ಬಿಸಿನೆಸ್ಗಳಲ್ಲಿ ತಮ್ಮ ಹಣವನ್ನು ತೊಡಗಿಸಿ ಪ್ರತಿ ತಿಂಗಳು ಸರ್ವಸಾಧಾರಣ ಎಂಟರಿಂದ ಹತ್ತು ಕೋಟಿ ರೂಪಾಯಿ ಅವರಿಗೆ ಲಾಭ ಆಗತ್ತಂತೆ. ಅಂಥ ದೊಡ್ಡ ಬಿಸಿನೆಸ್ ಅನ್ನ ಮಾಡ್ತಕ್ಕಂಥವ್ರು ಅಷ್ಟೊಂದು ಅವ್ರ ಮನೆ ತೋರಿಸ್ತಾರೆ, ನೋಡ್ಬೇಕು. ಅವ್ರ ಮನೆ ಆನ್ಲೈನ್ ನೀವು ಚೆಕ್ ಮಾಡ್ಬೋದು. ನೋದಿರಾ ಡಿಎಕ್ಷನ್ ಉಜ್ಬೇಕಿಸ್ತಾನ್ ಅಂತ ಏನಾರ ನೀವು ಟೈಪ್ ಮಾಡಿದ್ರಿ ಅಂತಂದ್ರ ನೀವು ನೋಡ್ಬೋದು ಗೂಗಲ್ದಲ್ಲಿ ಅವ್ರ ಪರಿಚಯವನ್ನ. ಅವ್ರ ಮನಿ ಒಂದು ಅರಮನೆಗೆ ಏನ್ ಕಮ್ಮಿ ಇಲ್ಲ, ಅಂಥ ಅದ್ಭುತವಾದಂತ ಮನೆ. ಅವರಿಗೆ ನಮ್ಮ ಡಿಎಕ್ಷನ್ ಕಂಪನಿಯವರು ಅವರಿಗೆ ಅಂದ್ರ ಯಾರ್ಯಾರು ಕ್ರೌನ್ ಅಂಬಾಸಿಡರ್ ಅದಾರ ಇಡೀ ಪ್ರಪಂಚದಲ್ಲಿ. ಅಂಡ್ ಇಲ್ಲಿ ಮಹಾರಾಷ್ಟ್ರದೊಳಗ ಪ್ರವೀಣ್ ಸಾಳುಂಕೆ ಅವರು ಅದಾರ. ಆ ಆಮೇಲೆ ಆ ಬಿಹಾರದೊಳಗ ಧರ್ಮಶೀಲಾ ಮೇಡಮ್ ಅವ್ರು ಅದಾರ. ಆ ತರ ಬಹಳ ಜನ ಅದಾರ. ಇವರೆಲ್ಲರಿಗೂ ಬೇರೆ ಬೇರೆ ಕಡೆ ಹೋಗಿ ಭಾಷಣಗಳನ್ನ ಮಾಡ್ಲಿಕ್ಕೆ, ತರಬೇತಿಗಳನ್ನ ಕೊಡ್ಲಿಕ್ಕೆ, ಆ ಸೆಮಿನಾರ್ಗಳನ್ನ ನಡೆಸ್ಲಿಕ್ಕೆ ಇವರಿಗೆ ಜೆಟ್ ಜೆಟ್ನೊಳಗ ಅಡ್ಡಾಡ್ಲಿಕ್ಕೆ ಅವಕಾಶ ಅದ ಫ್ರೀ ಆಗಿ. ನಮ್ಮ ಡಿಎಕ್ಷನ್ ಕಂಪನಿ ಒಂದು ಜೆಟ್ ಅನ್ನ ಖರೀದಿ ಮಾಡ್ಯಾರ, ಎಸ್ಪೆಷಲಿ ಇವ್ರ ಸಲುವಾಗಿ ತಿರುಗಾಡ್ಲಿಕ್ಕೆ. ಅಂದ್ರ ಯೋಚನೆ ಮಾಡ್ರಿ, ನಮ್ಮ ಡಿಎಕ್ಷನ್ ಕಂಪನಿ ಯಾವ ಮಟ್ಟದಲ್ಲಿ ಬೆಳೆದದ ಅಂತ ತಿಳ್ಕೊಂಡು. ಕಾರಣ ಏನು ಅಂದ್ರ ನಮ್ಮ ಡಿಎಕ್ಷನ್ ಕಂಪನಿಯ ಪ್ರಾಡಕ್ಟ್ಗಳು ಆ ಅದ್ಭುತವಾದಂತಹ ಲೆವೆಲ್ನಾಗ ಅದಾವ.
ಅತ್ಯಂತ ಔಷಧೀಯ ಗುಣಗಳನ್ನ ಹೊಂದಿರತಕ್ಕಂತಹ ಪರಿಶುದ್ಧವಾದಂತಹ ಆಹಾರ ರೂಪದಲ್ಲಿರ್ತಕ್ಕಂಥದ್ದು. ಅದು ಯಾವುದೇ ಡ್ರಗ್ ಅಲ್ಲ, ಕೆಮಿಕಲ್ ಅಲ್ಲ, ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ಇದನ್ನ ನಾವು ಹೇಳ್ಬೇಕಾಗ್ಯದ ಜನರಿಗೆ, ಇದನ್ನ ನಾವು ತಿಳಿಸಿಕೊಡ್ಬೇಕಾಗ್ಯದ. ಆದ್ರೆ ನಮ್ಮಲ್ಲಿ ಸುಲಭವಾಗಿ ತಿಳ್ಕೊಳ್ಳೋದಿಲ್ಲ. ಬಹುತೇಕ ಉಜ್ಬೇಕಿಸ್ತಾನ ಸ್ವಲ್ಪ ಶ್ರೀಮಂತ ರಾಷ್ಟ್ರ ಅಂತ ಕೇಳಿದ್ದೀನಿ ನಾನು. ಇರ್ಲಿ, ಅವ್ರು ಎರಡು ಕೋಟಿ ಮಾಡ್ಯಾರಂದ್ರೆ ನಾವು ಒಂದು ಎರಡು ಲಕ್ಷ ಮಾಡೋದು ಬಹಳ. ಅವ್ರೇನ್ ಹೇಳ್ತಾರ ಅಂದ್ರ, ನಾವ್ ಏನ್ ಬಕ್ ಏನ್ ಮಾಡ್ಬೇಕು ಅಥವಾ ಏನ್ ಆಗಬೇಕು ಅಥವಾ ಏನನ್ನ ಪಡಿಬೇಕಂತ ಮಾಡಿವಿ, ಅದ್ರ ಬಗ್ಗೆ ಸದಾ ಆಲೋಚನೆ ಮಾಡ್ತಾ ಇರ್ಬೇಕು. ಡಾಲರ್ ಮೇಲೆ ಸೊನ್ನೆಗಳನ್ನ ಹಾಕೊಂಡಿದ್ರಂತವ್ರು. ಅಂದ್ರೆ ಅಂದಾಜು ನಮ್ಮ ಈ ಭಾರತದೊಳಗೆ ಎರಡು ಕೋಟಿ ರೂಪಾಯಿ ಆಗುತ್ತಲ್ಲ, ಟ್ವೆಂಟಿ ಮಿಲಿಯನ್ಸ್ ಅಂತ ಹೇಳ್ತಾರ ಅವ್ರು. ಟ್ವೆಂಟಿ ಮಿಲಿಯನ್ಸ್ ಎಷ್ಟು ಜೀರೋ ಬರ್ತಾವ ಅಷ್ಟು ಜೀರೋ ಹಾಕೊಂಡಿದ್ರಂತವ್ರು. ಹಾಕೊಂಡು ಆ ನೋಟನ್ನ ತಾವು ಮಲಗುವ ಸ್ಥಾನದಲ್ಲಿ ಮೇಲ್ಗಡೆ ಕಟ್ಟಿದ್ರಂತ, ಸದಾ ನಮ್ಮ ಕಣ್ಣಿಗೆ ಬೀಳಲಿ ಅಂತೇಳಿ. ಆ ರೀತಿ ನಾವು ಅದೇ ಆಲೋಚನೆಯಲ್ಲಿ ಸದಾ ಇದ್ವಿ, ಅದೇ ಕೆಲಸದಲ್ಲಿ ನಾವು ಮುಂದುವರೆದಿವಪ್ಪ ಅಂದ್ರ, ನಾವು ಕೆಲಸವನ್ನ ಮಾಡ್ತಾ ಹೋದ್ವಿ ಅಂದ್ರೆ ನಮ್ಮ ಕನಸು ನನಸಾಗ್ತದ, ಖಂಡಿತವಾಗ್ಲೂ ಆಗ್ತದ ಅಂತ ಹೇಳ್ತಾರ ಅವರು. ನಾವು ನೋದಿರ ಅವ್ರ ತರ ಎರಡು ಕೋಟಿ ತಗೊಳ್ಳದೆ ಇದ್ರು ಎರಡು ಲಕ್ಷ ಆದ್ರೂ ತಗೊಳ್ಳಿಕ್ ಸಾಧ್ಯದ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕ್ ಇಷ್ಟಪಡ್ತೀನಿ ನಾನು. ಯಾಕಂದ್ರೆ ನಮ್ಮ ಡಿ ಎಕ್ಸ್ ಎನ್ ಪ್ರಾಡಕ್ಟ್ಗಳು ಅಷ್ಟೊಂದು ಚೆನ್ನಾಗಿದಾವು. ಪ್ರಪಂಚದಾದ್ಯಂತ ಒಂದು ನೂರ ಎಂಬತ್ತೊಂಬತ್ತು ರಾಷ್ಟ್ರಗಳಲ್ಲಿ ನಮ್ಮ ಪ್ರಾಡಕ್ಟ್ಗಳು ಸಿಗ್ತಾವ್ರಿ. ನೀವು ಇಲ್ಲಿ ಆ ವಿತರಕರು ಅಂತ ಆದ್ರಿಪ್ಪ ಅಂದ್ರ, ಡಿಸ್ಟ್ರಿಬ್ಯೂಟರ್ ಅಂತ ಹೇಳಿ ಇಲ್ಲಿ ನೀವು ತಗೊಂಡ್ರಿ ಅಂದ್ರ, ಇಲ್ಲೇ ಕುತ್ಕೊಂಡು ಇಡೀ ಪ್ರಪಂಚದಾದ್ಯಂತ ನೀವು ಉದ್ಯೋಗವನ್ನು ಮಾಡಬಹುದು. ಬೇರೆದವರಿಗೆ ಇದ್ರ ಬಗ್ಗೆ ಹೇಳಿದಾಗ ಅವ್ರು ತಗೊಳಕ್ ಶುರು ಮಾಡಿದ್ರಪ್ಪ ಅಂದ್ರ ಅಲ್ಲೇ ಅಮೇರಿಕಾ, ಜಪಾನು, ದುಬೈ, ಪಾಕಿಸ್ತಾನ, ಆ ಎಲ್ಲಾ ದೇಶ, ಬಹಳ ದೇಶಗಳು, ಆ ದೇಶಗಳಲ್ಲಿ ಅವರು ಅಲ್ಲೇ ಖರೀದಿ ಮಾಡಬಹುದು. ಅವ್ರಲ್ಲಿ ಖರೀದಿ ಮಾಡಿದ್ರಪ್ಪ ಅಂದ್ರೆ ಅದ್ರದ್ದು ಪ್ರಾಫಿಟ್ ನಿಮಗೆ ಬರ್ತದ, ಸಮಥಿಂಗ್ ಪ್ರಾಫಿಟ್ ಒಂದಷ್ಟು ಆದ್ರೆ ಅವರಿಂದ ನಿಮಗೆ ಲಾಭ ಬರ್ತದ ನೋಡ್ರಿ. ಇದೇ ಕುಂತಲ್ಲೇ ನೀವು ಜಗತ್ತಿನಾದ್ಯಂತ ಈ ಉದ್ಯೋಗವನ್ನು ಮಾಡಬಹುದು. ಏನ್ರಿ, ಮೊನ್ನೆ ಹೇಳಿದ್ನಲ್ಲ ಮೀಟಿಂಗ್ನಾಗ, ನಾ ಒಂದು ಮೀಟಿಂಗ್ನಾಗ ನಮ್ಮ ಎಸ್ ಎನ್ ಶೆಟ್ಟಿ ಸರ್ಗೆ ಸುಮಾರು ನಲವತ್ತು ರಾಷ್ಟ್ರಗಳಿಂದ ಬೋನಸ್ ಬರ್ತದೆ. ಅಂದ್ರೆ ಅವ್ರಿಗೆ ದುಡ್ಡು ಬರುತ್ತೆ. ಅದಕ್ಕೋಸ್ಕರ ನಾವು ಸ್ವಲ್ಪ ಶ್ರಮ ಪಡಬೇಕು, ಏನಾದ್ರೂ ಮಾಡ್ಬೇಕು, ಹೋರಾಟವನ್ನು ಮಾಡ್ಬೇಕು, ಒಳ್ಳೆಯದ್ರ ಸಲುವಾಗಿ, ಕೆಟ್ಟದ್ರ ಸಲುವಾಗಿಲ್ಲ. ಏನಪ್ಪಾ ದುಡ್ಡು ತಗೊಂಡು ಮಾಡುವುದು ಅಂತ ಅನ್ನುವಂಗಿಲ್ಲ. ನಾನೆಲ್ಲ ನಿಜವಾಗ್ಲೂ ನೌಕರಿ ಮಾಡುವಾಗ ದುಡ್ಡಿನ ಬಗ್ಗೆ ಅಷ್ಟೊಂದು ಮಹತ್ವ ಕೊಟ್ಟವಲ್ಲ.
ಆದ್ರೆ ಇವತ್ತಿನ ದಿವಸ ಮಹತ್ವವನ್ನು ಕೊಡ್ತಾ ಇದ್ದೀನಿ ನಾನು. ಯಾಕೆ ಕೊಡ್ತಾ ಇದ್ದೀನಿ ಅಂದ್ರೆ ಆ ದುಡ್ಡನ್ನು ನಾವು ಸದ್ಬಳಕೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಅದ. ದುಡ್ಡು ಇಲ್ಲದೆ ಇರುವವರಿಗೆ, ಆ ಹಣ ಇಲ್ಲದೆ ಇರುವವರಿಗೆ, ತುಂಬಾ ಕಠಿಣ ಪ್ರಸಂಗದಲ್ಲಿರುವವರಿಗೆ ನಾವು ಸಹಾಯ ಮಾಡ್ಲಿಕ್ಕೆ ಸಾಧ್ಯದಲ್ಲ. ಅದಕ್ಕೋಸ್ಕರ ಆದ್ರೂ ನಾವು ನಾಲ್ಕು ದುಡ್ಡು ಮಾಡ್ಬೇಕು ಅನ್ನುವಂತಹ ಒಂದು ವಿಚಾರವನ್ನ ತಮ್ಮ ಮುಂದೆ ಹೇಳಿಕ್ಕೆ ಇಷ್ಟಪಡ್ತೀನಿ. ಡಿ ಎಕ್ಸ್ ಎನ್ ಕಂಪನಿಯ ಒಂದು ಒನ್ ವರ್ಲ್ಡ್ ಒನ್ ಮಾರ್ಕೆಟ್ ಅನ್ನುವಂಥ ತತ್ವ ಅದ. ಅಂದ್ರೆ ಇಡೀ ಜಗತ್ತಿಗೆ ಒಂದೇ ರೀತಿಯಾದಂತಹ ಮಾರ್ಕೆಟ್ ಸಿಸ್ಟಮ್ ಅದ, ಬಹಳ ಚಲೋ ಅದ ಇದು. ಇದ್ರೊಳಗ ನಿಮಗ ಸಾಕಷ್ಟು ಅವಕಾಶ ಅದ. ಸ್ವಲ್ಪ ಪ್ರಯತ್ನ ಮಾಡೋರಿದ್ರೆ ಚಲೋ ದುಡ್ಕೋಬಹುದು. ಬರೀ ನಾ ಅದೇ ಹತ್ತು ಸಾವಿರ, ಇಪ್ಪತ್ ಸಾವಿರ, ಮೂವತ್ ಸಾವಿರ, ನಲವತ್ ಸಾವಿರ, ಐವತ್ ಸಾವಿರ ರೂಪಾಯಿದಾಗನ ನಾನು ಕಟ್ಟಿಪಿಟ್ಟಿ ಬಿಡ್ಕೊಂತ ಕಷ್ಟ ಪಟ್ಕೊಂತ ಕೆಳಗಿನವರು ಮ್ಯಾಗಿನವರು ಅಂದದ್ದು ಅನಿಸ್ಕೊಂಡು ಇರ್ತೀನಪ್ಪ ಅಂದ್ರೆ ಇರ್ಬೋದು, ನಾನು ಬೇಡ ಅಂತ ಹೇಳಲ್ಲ. ಅದ್ರ ಜೊತೆ ಜೊತೆಗೆ ನಾವು ಏನಾದ್ರೂ ಮಾಡ್ಲಿಕ್ಕೆ ಸಾಧ್ಯತೆ. ಇದರಲ್ಲಿ ಯಾವುದೇ ರಿಸ್ಕ್ ಇಲ್ಲ. ನಮ್ಮ ಈ ಡಿ ಎಕ್ಸ್ ಎನ್ ಕಂಪನಿಯ ಕೆಲಸದಲ್ಲಿ ಯಾವುದೇ ರಿಸ್ಕ್ ಇಲ್ಲ. ನೀವು ಯಾವುದೂ ಹೆಚ್ಚಿನ ಹಣ ಇಲ್ಲಿ ಇನ್ವೆಸ್ಟ್ ಮಾಡುವ ಅವಶ್ಯಕತೆ ಇಲ್ಲ. ಐವತ್ ಸಾವಿರ ಮಾಡ್ರಿ, ನಲವತ್ ಸಾವಿರ ಮಾಡ್ರಿ, ಆ ಆ ತರ, ಅಥವಾ ಲಕ್ಷ ಮಾಡ್ರಿ, ಐದ್ ಲಕ್ಷ ಮಾಡ್ರಿ, ಹತ್ತು ಲಕ್ಷ ಮಾಡ್ರಿ ಅಂತ ಹೇಳಲ್ಲ ನಾವಿಲ್ಲಿ. ಇನ್ವೆಸ್ಟ್ ಇನ್ವೆಸ್ಟ್ಮೆಂಟೇ ಇಲ್ಲ ಇಲ್ಲಿ. ವಿದೌಟ್ ರಿಸ್ಕ್ ವರ್ಕ್ ಮಾಡ್ಬೋದು. ನೀವು ಮಾಡುವ ಕೆಲಸ ಹೇಗಿರ್ಬೇಕು ಅನ್ನೋದನ್ನ ನಾವು ನಿಮಗ ಸ್ವಲ್ಪ ಹೇಳಿಕೊಡ್ತೀವಿ ಅಷ್ಟೇ. ನಿಮಗ್ ಗೊತ್ತಿರ್ತದ, ಅದನ್ನ ಏನೊಂಚೂರು ನೆನಪು ಮಾಡಿಕೊಡ್ತೀವಿ. ಖಂಡಿತವಾಗ್ಲೂ ಇದರಲ್ಲಿ ನೀವು ಸಾಕಷ್ಟು ದುಡ್ಡು ಮಾಡ್ಲಿಕ್ಕೆ ಅವಕಾಶ ಅದ. ಬೇರೆಯವರಿಗೆ ನೀವು ಆರೋಗ್ಯವನ್ನು ಕೊಡಬಹುದು, ನೀವು ಐಶ್ವರ್ಯವನ್ನ ಪಡಿಬಹುದು, ಆನಂದವನ್ನ ಪಡಿಬಹುದು. ಅಷ್ಟೇ ಅಲ್ಲ, ನಮ್ಮ ಕಂಪನಿ ಒಳಗ ನೀವು ಒಂದು ಸ್ಟೇಟಸ್ ತಲುಪಿದ್ರಪ್ಪ ಅಂತಂದ್ರ ಆ ಫ್ರೀ ಆಗಿ ಇಂಟರ್ನ್ಯಾಷನಲ್ ಟ್ರಿಪ್ಗಳು ಅದಾವು. ಆಗ ಹೇಳಿದ್ನಲ್ಲ, ಈಗ ಆ ನಮ್ಮ ಕಂಪನಿ ಒಳಗ ಈ ಕ್ರೌನ್ ಅಂಬಾಸಿಡರ್ಗಳಿಗೆ ಅಡ್ಡಾಡ್ಲಿಕ್ಕೆ ಆ ಜೆಟ್, ಕಂಪನಿಯ ಜೆಟ್ ಐತಿ ಫ್ರೀ ಒಳಗ, ಅದ್ರಾಗ ಅವ್ರಿಗೆ ಅಡ್ಡಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತಾರ. ಈಗ ನನ್ನ ಸ್ಕ್ರೀನ್ ಒಳಗ ಅದಾರ ನೋಡ್ರಿ ಮೇಡಮ್ ಅವರು, ಇವರೇ ನೋದಿರಾ ಮೇಡಮ್ ಅವರು. ಇವರು ಉಜ್ಬೇಕಿಸ್ತಾನದವರು. ಇವರು ನಮ್ಮ ಡಿ ಎಕ್ಸ್ ಎನ್ ಕಂಪನಿ ಒಳಗ ಅತಿ ಶೀಘ್ರದಲ್ಲಿ ಕ್ರೌ ಕ್ರೌನ್ ಅಂಬಾಸಿಡರ್ ಆದಂಥವ್ರು. ಇವರು ಈ ಸದ್ಯಕ್ಕೆ ಪ್ರತಿ ತಿಂಗಳು ಎರಡು ಕೋಟಿ ರೂಪಾಯಿ ಬೋನಸ್ ಅನ್ನ ತಗೊಳ್ತಾ ಇದ್ದಾರ ಅಂತ ಹೇಳ್ತಾ ನನ್ನ ಈ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ ಸರ್. ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ, ಸಪೋರ್ಟ್ ಮಾಡ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ ಅಂತ ಹೇಳ್ತಾ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ sir. Thank you sir, thank you very much.